ಸುತ್ತ ಸೊ ಅಂದ್ರೆ ಬೆಳಗಾವಿ ಜಿಲ್ಲಾ ಡಿ ಸಿ ಚುನಾಯ್ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಇತ್ತು ಸೊ ಇವತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿ ಅವರ ಅಂದ್ರೆ ಆದೇಶ ಮೇರೆಗೆ ಅವ್ರ ಜೊತೆ ಚರ್ಚೆ ಮಾಡಿ ಎಲ್ಲ ನಮ್ಮ ಆಡಳಿತ ಮಂಡಳಿ ಹದಿಮೂರು ಜನ ಸದಸ್ಯರನ್ನ ಜೊತೆ ಚರ್ಚೆ ಮಾಡಿ ಇವತ್ತು ತಮಗೂ ಅವರಿಗೆ ಪ್ರೆಸ್ ಕಾನ್ಫರೆನ್ಸ್ ಹೇಳಿದ್ದಾರೆ ಅಂದ್ರೆ ಅಧ್ಯಕ್ಷ ಸ್ಥಾನಕ್ಕೆ ಸನ್ಮಾನ್ಯ ಅಣ್ಣ ಅವರು ಉಪಾಧ್ಯಕ್ಷ ಸ್ಥಾನಕ್ಕೆ ಕಾಗವಾಡ ಶಾಸಕ ಮಾನ್ಯ ರಾಜು ಕಾಗೆ ಅವ್ರನ್ನ ನಾಮಿನೇಷನ್ ಮಾಡಿದ್ರು ಎರಡೇ ನಾಮಿನೇಷನ್ ಬಂದವ್ರಿ ಅಂದರೆ ಎರಡು ಆ ವಿರೋಧ ಆಯ್ಕೆ ಆದಂಗೆ ಅಂತ ಹೇಳಿ ಅಂದರು ಮೂರು ಒಂದು ಮೀಟಿಂಗ್ ಆಗ್ತೈತಿ ಅದಕ್ಕೆ ನಾವೆಲ್ಲ ಚುನಾವಣೆ ಕಿತ್ತ ಮುಂಚೆನೂ ಮಾಧ್ಯಮ ಸ್ನೇಹಿತ ಮುಖಾಂತರ ಜಿಲ್ಲೆ ಜನತೆಗೆ ರೈತರಿಗೆ ಗ್ರಾಹಕರಿಗೆ ನೌಕರಸ್ಥರಿಗೆ ಏನು ಭರವಸೆ ಕೊಟ್ಟಿದ್ದು ಅಂದರೆ ಡಿ ಸಿ ಸಿ ಬ್ಯಾಂಕ್ ನಮ್ಮದ ಗುಂಪಿಂದಂದರೆ ನಾವು ಜೊಲ್ಲೆಯವ್ರ ಕೂಡ ಏನೊಂದು ಪ್ಯಾನಲ್ ಮಾಡಿದ್ದೀವಿ ಆ ಗುಂಪಿಗೆ ಬಹುಮತ ಬರ್ತೈತಿ ಅಧ್ಯಕ್ಷ ಉಪಾಧ್ಯಕ್ಷ ನಮ್ಮವ್ರು ಅದು ಮೊದಲು ಹೇಳಿದ್ದು ಅದೇ ಪ್ರಕಾರ ನಾವು ಆವಾಗ ಒಂದು ಮಾತು ಕೊಟ್ಟಿದ್ದು ಅಧ್ಯಕ್ಷ ಸ್ಥಾನ ಉಪಾಧ್ಯಕ್ಷ ಸ್ಥಾನ ಎರಡೂ ನಾವು ಲಿಂಗಾಯ ಸಮುದಾಯಕ್ಕೆ ಕೊಡ್ತಿದ್ದು ಅದರ ಪ್ರಕಾರ ನಮ್ಮ ಪ್ರಾಮಿಸ್ ನಾವು ಫುಲ್ಫಿಲ್ ಮಾಡಿದ್ದೀವಿ ಅಂದರೆ ನಾನು ತಮ್ಮ ಮುಖಾಂತರ ಇವತ್ತೇನು ಏನು ಅಂದ್ರೆ ಸೊ ಮುರುಗೋಡ ಮಾತೇನೋ ಆಶೀರ್ವಾದನ ಬ್ಯಾಂಕಿಗೆ ಆತ್ರಿ ಈಗ ನೂರನೇ ಶತಮಾನೋತ್ಸವದಾಗ ನಾವು ನಡೀತಾ ಇದ್ದೀವಿ ಆದರೆ ದೇವ್ರ ಇಚ್ಛೆ ಪ್ರಕಾರ ದೇವ್ರು ಯಾವಾಗ ಒಳ್ಳೆಯವರು ಬರಬೇಕು ಬ್ಯಾಂಕ್ ನಡ್ಕೋ ಒಂದು ನಿಮ್ಗೆ ಉದಾಹರಣೆ ಹೇಳ್ತೀನಿ ಎರಡು ಸಾವಿರದ ನಾಲ್ಕರಾಗ ನಮ್ಮ ದೇಶಕ್ಕೆ ಅಚಾನಕ್ ಒಬ್ಬ ವರ್ಲ್ಡ್ ಬೆಸ್ಟ್ ಎಕನಾಮಿಸ್ಟ್ ಪ್ರೈಮ್ ಮಿನಿಸ್ಟರ್ ಆದ್ರೆ ಡಾಕ್ಟರ್ ಮನ್ಮೋಹನ್ ಸಿಂಗ್ ಇವತ್ತು ನಮ್ಮ ಬ್ಯಾಂಕಿಗೆ ಬೆಸ್ಟ್ ಆರ್ಥಿಕ ತಜ್ಞರು ಎಕನಾಮಿಸ್ಟ್ ಅಂತಂದ್ರು ತಪ್ಪಾಗ್ಲಿಕ್ಕಲ್ಲ ಅನ್ನಾ ಸಾವಿರ ಜೊಲ್ಲೆ ಅವ್ರಿಗೆ ಮುರುಗೋಡು ಮಹಾಂತನ ಆಶೀರ್ವಾದದಿಂದ ಅಧ್ಯಕ್ಷ ಆಗುವಂಥ ಅವಕಾಶ ಸಿಗ್ತಂದ್ರೆ ಎಲ್ಲರೂ ಬ್ಯಾಂಕ್ನಾಗ ಕೂತು ರಾಜಕಾರಣ ಮಾಡಿ ಬ್ಯಾಂಕ್ ನಡೆಸ್ತಿದ್ರು ಆದರೆ ಇವತ್ತೊಬ್ಬರು ನಮ್ಗೆ ಇಂಥ ಅಧ್ಯಕ್ಷ ರೀ ಐದು ವರ್ಷ ಒಳಗಂದ್ರೆ ಈ ಥರ ಚಿತ್ರ ಬದಲಾಗಿ ಯಾಕಂದ್ರೆ ಅವ್ರಿಗೆ ಯಾಕಂದ್ರೆ ಹಣಕಾಸಿನ ಬಗ್ಗೆ ಆರ್ಥಿಕ ಬಗ್ಗೆ ಸಿಕ್ಕಾಬ್ರೆ ಅನುಭವ ಇರೋದ್ರಿಂದ ಅಂಥ ಅಧ್ಯಕ್ಷ ಸಿಕ್ಕದ ನಮ್ಮೆಲ್ಲರ ಸೌಭಾಗ್ಯ ಮತ್ತು ನಮ್ಮ ರೈತರ ಸೌಭಾಗ್ಯ ಒಳ್ಳೆಯ ದೃಷ್ಟಿಯಿಂದ ಹೋಗುವಂಥ ಸಂಪೂರ್ಣವಾದಂಥ ಎಲ್ಲ ಐತಿ ಅವರ ಅಧ್ಯಕ್ಷರಾಗಿದ್ದರು ಬ್ಯಾಂಕಿನ ಭಾಳ ಅದಕ್ಕೆ ನಾನು ತಮ್ಮ ಮುಖಾಂತರ ಜಿಲ್ಲೆಯ ರೈತರಿಗೆ ಗ್ರಾಹಕರಿಗೆ ನೌಕರರಿಗೆ ಡಿಪಾಸಿಟ್ ಒಂದು ಮನವಿ ಮಾಡ್ತೀನಿ ಯಾಕಂದರೆ ಭಾಳ ಜನ ಎಲ್ಲ ವಾಟ್ಸಪ್ಪಲ್ಲಿ ಸುಮಾರು ಸಾವಿರ ಕೋಟಿ ಡಿಪಾಸಿಟ್ ವಿಡ್ರಾವಲ್ ಆಗೈತೆ ಅಂತೇಳಿ ಎಲ್ಲ ಪ್ರಚಾರ ಮಾಡ್ತಿದ್ರು ತಮಗೆ ಹೇಳ್ತೀನಿ ಪ್ರತಿ ವರ್ಷ ಬ್ಯಾಂಕಲ್ಲಿ ಈ ಟೈಮಲ್ಲಿ ಏಳ್ನೂರು ಕೋಟಿಯಿಂದ ಎಂಟುನೂರು ಕೋಟಿ ವಿಡ್ಡ್ರಾ ಆಗ್ತಿತ್ತು ವಿಡ್ರಾ ಆಗ್ತಿತ್ತು ಡಿಸೆಂಬರ್ನಿಂದ ಮಾರ್ಚ್ ಒಳಗೆ ಮತ್ತು ಜಮಾ ಆಗ್ತಿತ್ತು ಅದು ಈ ಸಲ ಒಂದು ಮುನ್ನೂರು ಕೋಟಿ ಜಾಸ್ತಿ ವಿಡ್ರಾ ಆಯಿತು ಡಿಪಾಸಿಟ್ ಅದಕ್ಕೆ ಎಷ್ಟು ಅಪಪ್ರಚಾರ ಮಾಡಿರಿಂದ್ರೆ ಜಾರಕಿಹೊಳಿ ಅವ್ರ ಕಡೆ ಬ್ಯಾಂಕ್ ಹೋಗ್ತಿದ್ದಿ ಬ್ಯಾಂಕ್ ಮುಳುಗ್ತೈತೆ ಅಪಪ್ರಚಾರ ಮಾಡಿ ಮಾಡಿ ಯಾಕಂದ್ರೆ ಪಾಪಕ್ಕೆ ತಪ್ಪು ಸಂದೇಶ ಕೊಟ್ಟು ಏಳ್ನೂರ ಎಂಟುನೂರ ಆಗಲಿ ಒಂದು ಎರಡು ಐವತ್ತು ಕೋಟಿ ಹೆಚ್ಚಿಗೆ ಡಿಪಾಸಿಟ್ ವಿಡ್ರಾ ಆಯ್ತು ಯಾಕೆತಂದ್ರೆ ಗೋಲ್ಡ್ ರೇಟ್ ಜಾಸ್ತಿ ಆಗೋದ್ರಿಂದ ಜನ ಬ್ಯಾಂಕ್ ದುಡ್ಡು ತಕ್ಕೊಂಡು ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡಿದ್ರು ಅದಕ್ಕೆ ಇದೆಲ್ಲ ಸುಳ್ಳು ಐತಿ ಅದಕ್ಕೆ ಯಾರು ಡಿಪಾಸಿಟ್ರು ರೈತರು ಯಾರು ಅಂಜಕ್ಕೆ ಹೋಗ್ಬೇಡ್ರಿ ಬ್ಯಾಂಕ್ ಕಟ್ಟಿ ಆಗೈತಿ ನಾಳಿದ ಅಂದರೆ ನಮ್ಮ ಬೆಳಗಾವಿ ಜಿಲ್ಲಾ ಡಾಕ್ಟರ್ ಮನಮೋಹನ್ ಸಿಂಗ್ ಅಣ್ಣಸಾಹೇಬ್ ಜೊಲ್ಲೆ ಅವ್ರ ಕಡೆ ಬ್ಯಾಂಕ್ ಬಂದೈತಿ ಯಾರು ಅಂಜಬೇಡ್ರಿ ಬೆಸ್ಟ್ ಬ್ಯಾಂಕ್ ನೀಡ್ತಿ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರು ನಮ್ಮ ಕನಸು ಇಷ್ಟ ಐತಿ ಹತ್ತು ವರ್ಷ ಈ ಬ್ಯಾಂಕನ್ನು ಆರೂವರೆ ಸಾವಿರ ಕೋಟಿ ಇದ್ದಂಥ ಡಿಪಾಸಿಟ್ನ ಹತ್ತು ಸಾವಿರ ಒಯ್ಬೇಕು ಅವ್ರು ನಿನ್ನೆ ನಾವು ರಾತ್ರಿ ಐದೇ ವರ್ಷೊಳಗೆ ಅಂತಾರು ಹತ್ತು ಬೇಡ ಐದು ವರ್ಷ ಒಳಗೆ ಆಮೇಲೆ ನಿನ್ನ ರಾತ್ರಿ ನಾ ಕುಂತು ಮಾತಾಡಿದಾಗ ಅವ್ರು ಅದ ಅಂದ್ರೆ ಮಂಗ್ಳೂರದಾಗ ಅಂದ್ರೆ ಡಿ ಸಿ ಸಿ ಬ್ಯಾಂಕ್ ರಾಜ್ಯದಾಗ ನಂಬರ್ ಒನ್ ಐತಿ ನಾವು ಮೊದಲು ನಮ್ಮ ಕರ್ನಾಟಕ ಡಿ ಸಿ ಸಿ ಬ್ಯಾಂಕ್ ನಂಬರ್ ಒನ್ ಮಾಡುವಂಥ ಇಂಥ ಅನೇಕ ಇದನ್ನೆಲ್ಲ ಅಂದರೆ ಯೋಜನೆ ಇಟ್ಕೊಂಡು ಮಾಡಿದ್ರು ಅದಕ್ಕೆ ನಾವೆಲ್ಲರೂ ಉಸ್ತುವಾರಿ ಸಚಿವರು ಎಲ್ಲರೂ ಶಾಸಕರು ಜಿಲ್ಲೆ ಶಾಸಕರು ಎಲ್ಲರೂ ಸಹಕಾರ ಕೊಡ್ತಿದ್ದರು ಅದಕ್ಕೆ ಚುನಾವಣೆ ನಾವು ಮಾಡಿದಿದ್ದು ಜೋರಾಗಿ ಚುನಾವಣೆ ಮಾಡಿದೆವು ಚುನಾವಣೆ ಮುಗಿತು ಈಗೆಲ್ಲ ವಿಶ್ವಾಸದ ತಗೊಂಡು ಚಲೋ ಬ್ಯಾಂಕ್ ನಡೆದು ಬೆಳಗಾವಿ ಜಿಲ್ಲೆ ರೈತರಿಗೆ ಗ್ರಾಹಕರಿಗೆ ನೌಕರ್ಸ್ ಒಳ್ಳೆಯಾಗುವಂಥ ಪ್ರಾಮಾಣಿಕ ಪ್ರಯತ್ನ ನಾವು ಮಾಡ್ತೀವಿ ಮತ್ತೇನು ಕೇಳಿದ್ರೆ ಅಂದ್ರೆ ಬೇರೆ ಈಗ ನೋಡ್ರಿ ರಾಜಕಾರಣದಾಗ ನಮ್ ವಿರೋಧಿಗಳಿಗೆ ಸುಮ್ಕೊಂಡು ನನ್ನಕ್ಕೂ ಆಗೋದಿಲ್ರಿ ಅವರು ರಾಜಕಾರಣ ಮಾಡೋರಿ ಅವರು ತಮ್ಮ ಪ್ರಯತ್ನ ಎಫರ್ಟ್ ಮಾಡ್ತಾರೋ ಈಗ ನಮ್ಮ ಕೆಲಸ ನಾವು ಅವ್ರು ಮಾಡಿ ನೀವು ಹಂಗ್ಯಾಕ್ ಮಾಡ್ರಿ ಅವ್ರಿಗೆ ಯಾಕೆ ಫೋನ್ ಮಾಡಿರಿ ಅವ್ರನ್ನ ಹೇಳಿ ಅನ್ನಕ್ಕೆ ತಪ್ಪಾಗಲ್ಲ ರಾಜಕಾರಣ ಅವರು ಮಾಡ್ತಾರೋ ನಾವು ಮಾಡ್ತು ಇವತ್ತು ನಾವು ಸಕ್ಸಸ್ ಆಗಿದ್ದೀವಿ ಭಾಳ ವರ್ಷ ನಂತರ ಏನಿಲ್ಲ ಮೂವತ್ತು ವರ್ಷ ನಂತರ ಹೋರಾಟ ಮಾಡಿ ಬ್ಯಾಂಕ್ ಕೈಯಾಗಿ ತಗೊಂಡಿದ್ವಿ ಅಂದರೆ ನಾ ಇಷ್ಟೇ ನನ್ನ ಆಸೆ ಐತಿ ಅನ್ನ ಸಾಹೇಬ್ ಜೊಲ್ಲೆ ಅವರು ರಾಜಕಾಗೆ ಅವರು ಕೂಡಿ ಬ್ಯಾಂಕನ್ನು ಏನು ಈಗೇನು ಮೊದಲು ನಡೆಸಿರಲ್ಲ ರೀ ಅಂದರೆ ನಡೆಸಿದಂಥ ಕೆಲವೊಂದು ತಾಲೂಕುಗಳು ಅವನ ಹೆಸರು ಮರೆಸಿ ಒಳ್ಳೆ ಕೆಲಸ ಮಾಡ್ತಾರೋ ಮತ್ತು ಎಲ್ಲ ನಡೆದು ಅದಕ್ಕೆಲ್ಲ ಭಾಳ ನಾವು ತಲೆ ಕೆಡಿಸ್ಕೋಬೇಕು ಇಲ್ಲಿಲ್ಲ ಆ ಥರ ಇಲ್ಲ ಈಗ ಸದ್ಯಕ್ಕೆ ನೋಡಿ ನಾವು ಏನು ಮಾಡಿದೆ ಅಂದರೆ ಒಂದು ಅಧ್ಯಕ್ಷ ಸ್ಥಾನ ನೋಡಿ ಹೋದ್ ಸಲ ನಾವು ಹದಿಮೂರು ಜನ ಬಿ ಜೆ ಪಿ ಡೈರೆಕ್ಟ್ ಇದ್ದರು ಉಸ್ತುವಾರಿ ಸಚಿವರು ಹೇಳಂದ್ರೆ ಅಪ್ಪ ಸಪ್ ಅವ್ರನ್ನ ಕಾಂಗ್ರೆಸ್ ಅವ್ನು ಅಧ್ಯಕ್ಷ ಮಾಡಿದ್ವಿ ನಮ್ಮ ಸೀಟ್ ಹೆಚ್ಚಿದ್ರು ಇವತ್ತು ಲೆಕ್ಕ ಪ್ರಕಾರ ಮಾಡ್ಕೋತಾರೆ ಎಂಟು ಎಂಟು ಹೋದ್ವಿ ನಾವು ಅಂದರೆ ಬಿ ಜೆ ಪಿ ಎಂಟು ಕಾಂಗ್ರೆಸ್ ಅಂಟು ಇವತ್ತು ಅವ್ರು ಏನು ಹೇಳಿರಂದ್ರೆ ಅಧ್ಯಕ್ಷ ಸ್ಥಾನ ನಾವು ಇಟ್ಕೋತೀವಿ ಅಂತ ಅವ್ರಿಗೆ ವಿನಂತಿ ಮಾಡ್ಕೊಂಡ ಹ್ಞೂ ಅಂದರು ಉಪಾಧ್ಯಕ್ಷ ಸ್ಥಾನ ಅವ್ರು ಇಟ್ಕೊತಂದ್ರೆ ಇಟ್ಕೊಂಡು ಅಂಡರ್ಸ್ಟ್ಯಾಂಡಿಂಗ್ ಇದ್ರಾಗ ನೋಡಿರಿ ಈ ಕಾಂಗ್ರೆಸ್ ಬಿಜೆಪಿ ಅಂತ ಬರೋದಲ್ಲ ಕೋ ಆಪರೇಟಿವ್ ಇರ್ತೈತಿ ನಾವು ಯಾವ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿಲ್ಲ ಬ್ಯಾಂಕ್ ಚಲೋ ನಡಿ ವಿಚಾರದಾಗೈತಿ ಸೊ ಅಣ್ಣ ಸಾಹೇಬ್ ಚಲೋ ಅಲ್ಲ ಅಣ್ಣಾ ಸಾಬ್ ಜೊಲ್ಲೆ ನಡೆಸಿದ್ರೆ ಹತ್ತು ವರ್ಷ ಅವರೇ ಇಲ್ಲ ಯಾರು ಬೇಡದ್ರಿ ಹ್ಞೂ ಹ್ಮ್ ಈ ಪ್ರಶ್ನೆ ಹೇಳ್ತೀರ ಹ್ಮ್ ಅಲ್ಲ ಅಂದ್ರ ಈಗ ಈಗ ಆ ಅಂಡರ್ಸ್ಟ್ಯಾಂಡಿಂಗ್ ಅವ್ರು ಮಾಡ್ಕಾರಿ ನನಗೆ ಅನ್ಸಿದ್ ಮಟ್ಟಿಗೆ ಮಾಡಿ ಅಣ್ಣಾಸಾಬ್ ಜೆಲ್ಲರ್ ಬ್ಯಾಂಕ್ ನಡ್ಸಾಕತ್ರ ಬೀಡ್ ಅನ್ನುವಂಥ ಪರಿಸ್ಥಿತಿಯೂ ನಿರ್ಮಾಣ ಆಗೋದಿಲ್ಲ ಯಾಕಂದ್ರೆ ಅಷ್ಟು ಚಲೋ ಬ್ಯಾಂಕ್ ನರ್ಸರು ನಾವೆಲ್ಲ ಭಾಳ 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 ಪ್ಲ್ಯಾನ್ ಮಾಡ್ಕೊಂಡಿರಿ ಭಾಳ ಪ್ಲ್ಯಾನ್ ಇದೆ ಎಲ್ಲ ಹೇಳಿದ್ರು ಈಗ ನಾವು ಅವರು ಸೊ ಬ್ಯಾಂಕನ್ನು ನಿಮಗೆ ನಡೆಸ್ ನಾಳೆ ನಾಳಿದ್ದಂಥ ಬೋರ್ಡ್ ಆಫ್ ಡೈರೆಕ್ಟ್ರು ಎಲ್ಲರೂ ಇನ್ನೂ ಐದು ವರ್ಷಕ್ಕಿಲ್ಪ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತೈತೆ ಅಂತ ನಾನು ಅಲ್ಲಲ್ಲ ಈಗ ರಾಜು ಕಾಗೇಂದ್ ಯಾವಾಗಲೂ ರೊಟ್ಟಿ ತುಪ್ಪದಾಗ ಬಿಡ್ತೈತ್ ಅವ್ರಿ ಪಾಟ್ನ ರೊಟ್ಟಿ ತುಪ್ಪದಾಗ ಬಿಡೋದು ಬಂದ ಪಾಟ್ನ ಅನ್ನ ಪೂಜ ಆದ್ರಿ ಬಂದ ಉಪಾಧ್ಯಕ್ಷ ಆದ್ರಿ ಅದು ಉಸ್ತುವಾರಿ ಮಂತ್ರಿ ಅವ್ರಿಗೆ ಗೊತ್ತ ಹೆಂಗಾದ್ರು ಬಟ್ ರಾಜು ಕಾಗೆ ಒಳ್ಳೆ ಮನುಷ್ಯ ಆದ್ರೂ ಅವ್ರು ಸಹಕಾರ ಕೊಡ್ತಾರ ಎಲ್ಲಾರು ಏನಲ್ಲ ಎಲ್ಲಾರು ಕೂಡ ಕೇಸಿತ್ರ ಕಾಂಗ್ರೆಸ್ ಬಿಜೆಪಿ ಅಂತ ಚಂದಂಗ್ ಮಾಡ್ಕೊಂಡು ಹೋಗ್ತಾರೆ ಈಗ ಮತ್ತೆ ಅಣ್ಣ ಸಾಹೇಬ್ ಅಣ್ಣ ಸಾಹೇಬ್ ಜೊಲ್ಲೆ ಅವರ ಹೆಸರು ಇಟ್ಕೊಂಡು ಜಾರಕಿಹೊಳಿ ಅವರನ್ನ ಅಂದ್ರೆ ನಿಮ್ಮ ಹೆಸರನ್ನು ಪ್ರಯತ್ನಗಳು ಬಹಳಷ್ಟು ಅವ್ರವ್ರೆಲ್ಲ ಸೋಲ್ತಾರೋಲಿಸ್ತಾರ ಅವ್ರು ರೊಕ್ಕಾರು ಹಿಂಗೆಲ್ಲ ಅಪಪ್ರಚಾರಗಳಾದವು ಕಡೆ ಅವ್ರ್ ಗೆಲ್ಸಿದ್ರಿ ಇನ್ನೊಂದು ಕಡೆ ಅಧ್ಯಕ್ಷ ಸ್ಥಾನನೂ ಕೊಡಿಸಿದ್ರಿ ಅಲ್ಲ ಈಗ ನಿಪ್ಪಾಣಿ ತಾಲ್ಲೂಕದ ಇಲೆಕ್ಷನ್ ನಡೆದಾಗ ಎಷ್ಟು ಅಪಪ್ರಚಾರ ಮಾಡ್ರಿ ಅಂದ್ರ ಜಾರ್ಖಂಡ್ ಅವರ ನಾನಾ ಸಾಲೇ ಸೋಲಸಾರ್ ಅಥವಾ ಅಪಪ್ರಚಾರ ಮಾಡ್ರ ಅದನ್ನೂ ಎಲ್ಲರೂ ಬ್ರದರ್ಸ್ ನಿಂತ ಕೆ ಸಪೋರ್ಟ್ ಮಾಡಿದ್ರು ಅಗದಿ ಅವ್ರದ್ದು ಇತ್ತು ಗೆದ್ದು ಬಂದ್ರೆ ಈಗ ಅವ್ರನ್ನ ಅಧ್ಯಕ್ಷ ಮಾಡೋದಿಲ್ಲ ಹಂಗೆ ಹಿಂಗತ್ತು ಇದನ್ನು ಹೇಳ್ಕೊತ ಬಂದ್ರೆ ಖರೆ ನಾವು ಬ್ಯಾಂಕ್ ನಡೆಸೋಕಿದ್ರಾಗ ಎಲ್ಲ ಆಯ್ಕೆ ನೋಡಿದಾಗ ಯಾರು ಬೆಸ್ಟ್ ಅನ್ನೋದು ನೋಡಿ ಯಾರ ಕಡೆ ಬ್ಯಾಂಕ್ ಕೊಟ್ಟರೆ ಚಲೋ ಅಂತ ವಿಚಾರ ಮಾಡಿ ನಮಗೂ ಯಾಕಂದ್ರೆ ಲಾಂಗ್ ಟೈಮ್ ರಾಜಕಾರಣ ಮಾಡಬೇಕು ಅದಕ್ಕೆ ಬ್ಯಾಂಕ್ ಉಳಿಬೇಕು ಬೆಳೀಬೇಕು ಹಿಂಗೆಲ್ಲ ಒಳ್ಳೆಯವ್ರದ್ದು ನಮ್ಮಲ್ಲಿ ಏನೂ ಕೆಡ್ಸೋಕವ್ರ ಅವ್ರು ಅಲ್ಲಾರೆ ಇದಕ್ಕೆ ಅನ್ನ ಸಾವ್ರು ಹೇಳಿ ನಿಮಗೆ ನಾನು ಹೇಳ್ತಂದ ಅವ್ರು ಏನು ಕೆಡಿಸೋಕೆ ಬಂದರು ನಾವು ಕೆಡದಿಲ್ಲ ಗಟ್ಟಿಯಾಗಿರ್ತೀವಿ ಬ್ಯಾಂಕ್ನೆಲ್ಲ ಮಾಡ್ತೀವಿ ಎಲ್ಲ ನಮ್ಮ ಯಾಕಂದ್ರೆ ಕಾಂಗ್ರೆಸ್ಸು ಬಿ ಜೆ ಪಿ ಎಲ್ಲ ಹಿರಿಯರು ಎಲ್ಲರೂ ಕೂಡಕ್ಕೆ ಮಾ ಬ್ಯಾಂಕ್ ನಡ್ಸ್ಕೊಂಡು ಹೋಗ್ತಾರ್ರಿ ಹ್ಞೂ ಅಂದ್ರೆ ಅದಂದ್ರೆ ಕಾಂಗ್ರೆಸ್ ಇಂದ ಒಬ್ರು ಉಪಾಧ್ಯಕ್ಷ ಮಾಡೋ ಟೈಮ್ದಾಗ ಹಿಂಗಲ್ಲ ಹೊಂದಾಣಿಕೆ ಮಾಡ್ರಿ ಇರೋ ಅಲ್ಲ ಇವತ್ತು ಈಗ ಎಲ್ಲ ಕಡೆ ಬೋರ್ಡ್ ಆಫ್ ಡೈರೆಕ್ಟರ್ ಎಲ್ಲ ತಾಲೂಕಿಗೆ ರೀ ಅವ್ರು ಮಾಡ್ಕೊಂಡು ಹೋಗ್ತಾರೆ ಆ ಏನು ಎಫೆಕ್ಟ್ ಆಗೋದಿಲ್ಲ ಡೆವಲಪ್ಮೆಂಟ್ ಏನು ತೊಂದರೆ ಆಗೋದಲ್ರಿ

ಸಾಕಷ್ಟು ನೋಡಿ ಎಲ್ಲ ಸುಳ್ಳು ಪಾಪ ಸಿ ಎಂ ಅವರು ಯಾವುದೂ ಇನ್ವಾಲ್ವ್ ಆಗಿಲ್ಲ ಅವ್ರಿಗೆ ಎಂಟು ಕೆಲಸ ಇತ್ತು ಅವ್ರು ಡಿ ಸಿ ಬ್ಯಾಂಕ್ ವಿಚಾರದಾಗ ಪತ್ರಿಕೆಯಲ್ಲಿ ಬರ್ತದೆ ಅಂದ್ರೆ ಮಾನ್ಯ ಮುಖ್ಯಮಂತ್ರಿ ಇನ್ವಾಲ್ವ್ ಆಗಿದ್ದಾರೆ ಯಾರೂ ಇನ್ವಾಲ್ ಆಗಿಲ್ಲರಿ ಮತ್ತು ಕೋ ಆಪ್ರೇಟಿವ್ ರೀ ಎಲ್ಲರೂ ಕೂಡ ಇರ್ತಾರೆ ಅಪೇಕ್ಷ ಇರಲಿ ಕೆ ಎಮ್ ಎಫ್ ಇರಲಿ ಮಾರ್ಕೆಟಿಂಗ್ ಫೆಡರೇಷನ್ ಇರಲಿ ಎಲ್ಲ ಪಾರ್ಟಿಯವ್ರು ಕೂಡ ಮಾಡ್ತಾರೆ ಸಿ ಎಮ್ ಅವರು ಇನ್ವಾಲ್ ಆಗಿಲ್ಲ ಮತ್ತು ಡಿಸ್ಟ್ರಿಕ್ಟ್ ವಿಶ್ವಾಸ ವಿಶ್ವಾಸದೊಂದು ಎಲ್ಲರೂ ಶಾಸಕನ ವಿಶ್ವಾಸದೊಂದು ಮಾಡಿದ್ದೀವಿ ಇದ್ರೊಳಗೆ ಏನೂ ಇಲ್ಲ ಸುಮ್ಮನೆ ರೂಮರ್ ಅವೆಲ್ಲ ಅವಾಗ ಯಾರು ಬೆಟ್ಟಿಂಗ್ ಅಲ್ಲ ರೀ ನಾವು ಹೇಳಿದ್ವಲ್ಲ ನಮಗೆ ಕಾನ್ಫಿಡೆನ್ಸ್ ಇತ್ತು ನಾವು ನೋಡಿರಿ ಜಿಲ್ಲಾ ಮಾಡಿದಾಗ ಕೆಲವು ಮಂದಿ ತಾಲೂಕದು ಚುನಾವಣೆ ಗೆದ್ದು ಖುಷಿ ಒಳಗದಾರ ಅವ್ರ ತಾಲೂಕು ಒಳಗೆ ಜಿಲ್ಲಾ ಮಾಡಿದ್ ಬಂದಾಗ ನಾವು ಬಿಡುದಿಲ್ಲ ನಾವು ಗೆಲ್ತೇವೆ ರೀ